Hi friends, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನೋಡಿರಿ, ಇವಾಗ ಟೈಮ್ ಏಳುವರೆ ಗಂಟೆ ಆಗ್ಯದ್ರಿ. ನಾನು ವ್ಲಾಗ್ ಸ್ಟಾರ್ಟ್ ಮಾಡಿ ಮಾಡೀನಿ ನೋಡಿರಿ. ಸ್ನಾನ ಎಲ್ಲ ಆಯ್ತು ರೀ. ಇವಾಗ ಪೂಜೆ ಎಲ್ಲ ಮಾಡ್ಬೇಕು ರೀ. ಪೂಜೆ ಎಲ್ಲ ಮಾಡಿ ನನ್ನ ಮಗಳು ಕೂಡ ಎದ್ದ ನೋಡ್ರಿ, ಆಟ ಆಡ್ತಾಳ್ರಿ. ಇಲ್ಲಿ ಪೂಜೆ ಮಾಡೀನಿ ನೋಡ್ರಿ. ಇಲ್ಲಿ ದೇವರೆಲ್ಲ ತಿಕ್ಕಿ ತೊಳ್ದು ಕುಂಕುಮ ಅರ್ಶಿಣ ಎಲ್ಲ ಹಚ್ಬಿಟ್ಟು ದೀಪ ಎಲ್ಲ ಹಚ್ಚಿ ನೋಡ್ರಿ. ಅದಿಷ್ಟು ಆದ್ಮ್ಯಾಗ ರಂಗೋಲಿ ಹಾಕ್ತೀನಿ ರೀ. ನಾನು ಇಲ್ಲಿ ಸಿಂಪಲ್ ರಂಗೋಲಿ ಹಾಕ್ಲತ್ತೀನಿ ರೀ ಫ್ರೆಂಡ್ಸ್. ನೋಡಿರಿ, ಸಿಂಪಲ್ ಫ್ಲವರ್ ಡಿಸೈನ್ ಹಾಕೀನಿ ರೀ. ಈ ರೀತಿ ಫ್ಲವರ್ ಡಿಸೈನ್ ಭಾಳ ಜಲ್ದಿ ಆಗ್ಬಿಡ್ತದೆ ರೀ ಇದು. ಸಣ್ಣದು ರಂಗೋಲಿ ಅದ ರೀ. ಈ ರೀತಿ ಹಾಕೀನಿ ನೋಡ್ರಿ ರಂಗೋಲಿ. ರಂಗೋಲಿ ಎಲ್ಲ ಹಾಕಿಬಿಟ್ಟು ಪಾಯಸ ಮಾಡಕ್ಕಿದ್ದೀನಿ ರೀ ಇವತ್ತು. ಪಾಯಸ ಪಾಯಸ ಮಾಡಿಬಿಟ್ಟು ಅವಳಿಗೆ ಮೈ ತೊಳಿಸ್ಬೇಕು ರೀ ಸಾನ್ವಿಗೆ ರೀ. ಈ ರೀತಿ ರಂಗೋಲಿ ನಾನು ಡೈಲಿ ರಂಗೋಲಿ ಹಾಕ್ತೀನಿ ರೀ. ಇವತ್ತು ಬಟ್ ಸಿಂಪಲ್ ರಂಗೋಲಿ ಹಾಕೀನಿ ರೀ. ಫಾಸ್ಟ್ ಫಾಸ್ಟ್ ಜಲ್ದಿ ಆಗ್ಬಿಡ್ತದೆ ರೀ ಒಂದು ಟೂ ಮಿನಿಟ್ಸ್ನೊಳಗೆ. ನೋಡಿರಿ, ಈ ರೀತಿ ನೀವು ಕೂಡ ಟ್ರೈ ಮಾಡಿರಿ. ಈ ರೀತಿ ರಂಗೋಲಿ ಹಾಕಿ ಪೂಜೆ ಎಲ್ಲ ಮಾಡಿ ನೋಡಿರಿ. ಧೂಪ ಅದನ್ನೆಲ್ಲ ಹಚ್ಚಿ ದೀಪ ಹಚ್ಚಿ ನಾನಿವತ್ತು ಅದು ನೋಡಿರಿ ಈ ರೀತಿ ಪೂಜೆ ಮಾಡೀನಿ ನೋಡಿರಿ. ಸೌತೆ ಬೀಜ ಇದು ಮಾಡಕ್ಕಿದ್ದೀನಿ ರೀ ಇವತ್ತು ಪಾಯಸ. ನೋಡ್ರಿ, ನನ್ನ ಮಗಳು ಆಟ ಆಡ್ತಾಳೆ ನೋಡ್ರಿ. ಸಾನ್ವಿ, ಇಲ್ಲಿ ನೋಡಮ್ಮ, ಮ್ಯಾಲೆ ನೋಡು, ನೋಡ್ತಾ ನೋಡ್ರಿ, ಸ್ಮೈಲ್ ಕೂಡ ಕೊಡ್ತಾಳೆ. ಪೂಜಾರ ಆಗ್ಬಿಟ್ಟು ಆಯ್ತು ರೀ ಇವಾಗ ಪೂಜೆ ಎಲ್ಲ. ಈಗ ಪಾಯಸ ಮಾಡ್ತೀನಿ ನೋಡ್ರಿ, ಸೌತೆ ಬೀಜ ಪಾಯಸ ನೋಡ್ರಿ. ಬೋಟ್ವೆ ಅಂತಾರೆ ನೋಡ್ರಿ ಮರಾಠಿನಾಗ ಇದಕ್ಕೆ. ನಾವು ಮನೇಲಿ ಮರಾಠಿ ಮತ್ತು ಕನ್ನಡ ಎರಡೂ ಕೂಡ ಮಾತಾಡ್ತೀವಿ ರೀ ಫ್ರೆಂಡ್ಸ್. ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ಮರಾಠಿ ಕನ್ನಡ ಎರಡು ಮಿಕ್ಸ್ ಮಾಡತ್ತೀನಿ ರೀ. ನೋಡಿರಿ, ಗ್ಯಾಸ್ ಮೇಲೆ ಒಂದು ಬೊಗಣಿ ಇಟ್ಟು ಅದ್ರೊಳಗೆ ನೀರು ಕುದಿಲಾಕ ಇಡ್ಬೇಕು ರೀ. ನೀರು ಕುದಿ ಬರುವಷ್ಟ್ರಲ್ಲಿ ನಾವು ಇದು ಸೌತೆ ಬೀಜವನ್ನು ಹಾಕ್ಕೋಬೇಕು ರೀ. ಇದಕ್ಕೊಂದು ಸ್ವಲ್ಪ ನೀವು ತುಪ್ಪ ಹಾಕಿಬಿಟ್ಟು ಹುರಿದ್ರು ಕೂಡ ಬರುತ್ತೆ ಫ್ರೆಂಡ್ಸ್. ನಾನು ಒಂದು ಸ್ವಲ್ಪನೇ ಗರಂ ಮಾಡ್ಕೊಂಡೀನಿ ಅಷ್ಟೇ ರೀ. ಇಲ್ಲಿ ನೋಡಿರಿ, ನೀರು ಕಾಯಕ್ಕೆ ಇಟ್ಟೀನಿ ರೀ. ಚಂದಿದು ಕುದಿ ಉಕ್ಕಳಿ ಬರೋ ಬರುವಷ್ಟರಲ್ಲಿ ನಾವು ಸೌತೆ ಬೀಜನ ಅದ್ರೊಳಗೆ ಹಾಕ್ಕೋಬೇಕು ರೀ. ನೋಡ್ರಿ ಹೆಂಗೆ ಆಟ ಆಡ್ಲತ್ತಾಳಂತ ನನ್ನ ಬಲ್ ಬರಕ್ಕೆ ಕೋಶಿಶ್ ಮಾಡತ್ತಾಳ ನೋಡ್ರಿ ಈಕಿ. ಬಾ ಸಾನ್ವಿ ಬಾ, ಇಲ್ಲೋ ನೋಡ್ರಿ ಹೆಂಗೆ ಫಸ್ಟ್ ಫಸ್ಟ್ ಬರ್ಬೇಕಂತಾಳ್ರಿ. ನೋಡ್ರಿ, ನೀರು ಕುದಿಯಕ್ಕೆ ಬಂದಿದ್ರಿ. ಕುದಿ ಬಂದ್ಮೇಲೆ ಸೌತೆ ಬೀಜ ಎಲ್ಲ ಹಾಕ್ಕೋಬೇಕ್ರಿ. ಹಾಕಿ ಹಿಂಗೆ ಚಮಚ ತಿರುಗಿಸ್ಕೊತ ಹಾಕ್ಕೋಬೇಕ್ರಿ ಇದು. ಈ ರೀತಿ ಹಾಕಿದ್ಮೇಲೆ ಚಮಚ ತಿರುಗಿಸ್ಬೇಕ್ರಿ. ಅದಾದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಯೂಸ್ ಮಾಡ್ಬೇಕು ರೀ. ತೆಕ್ಕೊಂಡು ಇಟ್ಕೋಬೇಕ್ರಿ. ನಾನು ಬಟ್ಲಲ್ಲಿ ತೆಕ್ಕೊಂಡು ಇಟ್ಕೊಂಡಿನಿ ನೋಡಿರಿ. ಇದು ಕುದಿಯಷ್ಟು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಇದು ಕುದಿಸ್ಬೇಕು ರೀ. ಒಂದು ಸ್ವಲ್ಪ ಚಪ್ ಚಮಚ ತಿರುಗಿಸ್ಕೊತ ಇರ್ಬೇಕು ರೀ, ಇದ್ದಿಲ್ಲ ಅಂದ್ರೆ ಉಕ್ಬಿಡ್ತದೆ ರೀ ಅದು, ತೆಳಗೆಲ್ಲ ಚಲೋ ಚಲೋ ಹೋಗ್ತದೆ ರೀ ನೀರು. ಈ ರೀತಿ ಒಂದು ಫೈವ್ ಫೈವ್ ಮಿನಿಟ್ಸ್ ಅಂತ ತನಕ ಕುದಿಸ್ಬೇಕ್ರಿ ಚೆನ್ನಾಗಿ ಪಾಯಸ ಮಾಡೋ. ನೋಡಿರಿ, ಈ ರೀತಿ ಅದು ಚೆನ್ನಾಗಿ ಪ್ಲೇಟ್ ಮುಚ್ಚಿ ಕುದಿಸ್ಬೇಕ್ರಿ. ಆಟ ಆಡ್ತಾವ ನೋಡ್ರಿ ಆಕಿ ಸನ್ವಿ. ನೋಡಿರಿ, ಕುದ್ದಿದ ಮೇಲೆ ಇದು ಗಟ್ಟಿ ಗಟ್ಟಿ ಆಗ್ಬಿಡ್ತದ್ರಿ. ಗಟ್ಟಿ ಆದ ನಂತರ ಮತ್ತು ನಾವು ಅವಾಗ ಸಕ್ಕರೆ ಹಾಕ್ಕೊಬೋದು ರೀ. ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೋಬೇಕ್ರಿ. ಅಂದ್ರೆ ನಿಮ್ಗೆ ಎಷ್ಟು ಸ್ವೀಟ್ ಇಷ್ಟನೋ ಅಷ್ಟು ಹಾಕ್ಕೋಬೇಕ್ರಿ, ಜಾಸ್ತಿ ಆದ್ರೂ ಸ್ವೀಟ್ ಹೋಗಂಗಿಲ್ಲ ರೀ. ನೋಡಿರಿ, ಒಂದು ಸ್ವಲ್ಪ ಕುದಿಲತ್ತದ ನೋಡಿರಿ. ಅದು ಪೂರ್ಣ ಕುದ್ದಿದ ನಂತರ ಅದು ಒಂದು ಸ್ವಲ್ಪ ದೊಡ್ಡ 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 ಆಗ್ತಾವೆ ರೀ ಅವು. ಸಣ್ಣ ಇರ್ತಾವಲ್ಲ ರೀ, ಕುದ್ದಿನ ಮೇಲೆ ಸೌತೆ ಬೀಜ ಸ್ವಲ್ಪ ಒಂದು ಸ್ವಲ್ಪ ದೊಡ್ಡ ಸೈಜ್ ಆಗ್ತದೆ ರೀ. ಇಷ್ಟು ಸಕ್ಕರೆ ಯೂಸ್ ಮಾಡೀನಿ ನೋಡಿರಿ ಫ್ರೆಂಡ್ಸ್ ನಾ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಯೂಸ್ ಮಾಡಿರಿ. ಸಕ್ಕರೆ ಹಾಕಿಬಿಟ್ಟು ಒಂದು ಸ್ವಲ್ಪ ತುಪ್ಪ ಕೂಡ ಒಂದು ಚಮಚ ಹಾಕಿಬಿಟ್ಟು ಕುದಿಸ್ಬೇಕ್ರಿ. ಒಂದು ಟೂ ತ್ರೀ ಮಿನಿಟ್ಸ್ ಕುದಿಸ್ಬೇಕ್ರಿ ಚೆನ್ನಾಗಿ ಸಕ್ಕರೆ ಕರಗೋವರೆಗೆ. ಕುದಿಸಿದ ಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗೋ ತನಕ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಒಂದು ಟೂ ಮಿನಿಟ್ಸ್ ಕುದಿಸ್ಬೇಕ್ರಿ. ನೋಡಿರಿ, ಸೌತೆ ಬೀಜ ಪಾಯಸ ರೆಡಿ ಆಗ್ಯದ ನೋಡಿರಿ. ಹೆಂಗಾಗ್ಯದ ಅಂಥೇಳಿ ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ ನೀವು ಫ್ರೆಂಡ್ಸ್ ಸೌತೆ ಬೀಜ ಪಾಯಸ. ನೋಡಿರಿ, ಇವತ್ತು ಊಟಕ್ಕೋಸ್ಕರ ಪಲ್ಯ ನಾನು ಇವತ್ತು ಉದ್ರ ಪಲ್ಯ ಮಾಡತ್ತೀನಿ ರೀ ಟಿಫಿನ್ಗೋಸ್ಕರ ಇವ್ರಿಗೆ. ರೊಟ್ಟಿ ಮತ್ತು ಹೆಸರುಬೇಳೆ ಉದ್ರ ಪಲ್ಯ ರೀ. ನೋಡಿರಿ, ಎಲ್ಲ ಟೊಮೊಟೊ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕೀನಿ ರೀ. ಆಯಿಲ್ ಹಾಕಿದ ಮ್ಯಾಗ ಆಯಿಲ್ ಕಾಯಕ್ಕೆ ಬಿಡ್ಬೇಕು ರೀ. ಒಂದು ಟೂ ಟು ತ್ರೀ ಮಿನಿಟ್ಸ್ ಬೇಕು ರೀ ಅದು ಕಾಯ್ಲಕ್ಕೆ ರೀ. ಕಡಾಯಿನಾಗ ಎಣ್ಣೆ ಹಾಕಿ ಕಾಯಕ್ಕೆ ಇಟ್ಟೀನಿ ರೀ. ನೋಡಿರಿ, ನಾನು ಮಸಾಲೆ ಐಟಮ್ಸ್ ಎಲ್ಲ ತೊಗೊಂಡು ಇಟ್ಕೊಂಡೀನಿ ರೀ. ಖಾರ, ಉಪ್ಪು, ಅರಿಶಿಣ ಮತ್ತು ಬೆಳ್ಳುಳ್ಳಿ ಪೇಸ್ಟ್, ಉಳ್ಳಾಗಡ್ಡಿ, ಟೊಮೊಟೊ ಎಲ್ಲ ಪ್ಲೇಟ್ ಮೇಲೆ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಎಣ್ಣೆ ಕಾಯ್ದ ನಂತರ ಸಾಸ್ವೆ, ಜೀರಿಗೆ ಹಾಕ್ಬೇಕು ರೀ ಫ್ರೆಂಡ್ಸ್. ಎಣ್ಣೆ ಕಾಯಲತ್ತದ ನೋಡ್ರಿ. ಏನ ಒಂದು ಸ್ವಲ್ಪ ಹಾಕಿ ನೋಡೀನಿ ರೀ, ಕಾಯ್ದದ ಇಲ್ಲ ಅಂತೇಳಿ. ಇನ್ನೂ ಕಾಯ್ದಿದ್ದಿಲ್ಲ ರೀ.
ಎಣ್ಣೆ ಕಾಯ್ದ ನಂತರ ನೋಡಿರಿ, ಎಲ್ಲ ತೊಗೊಂಡು ಇಟ್ಕೊಂಡಿನಿ ನೋಡಿರಿ. ಮಸಾಲೆ ಐಟಮ್, ಖಾರ, ಅರಿಶಿಣ, ಉಪ್ಪು, ಉಳ್ಳಾಗಡ್ಡಿ, ಟೊಮೊಟೊ ಎಲ್ಲ ತೊಗೊಂಡು ಇಟ್ಕೊಂಡೀನಿ ರೀ. ಹೆಕ್ ಮಾಡ್ಕೊಂಡು ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬೇಕು ರೀ ಇದಾದ್ಮ್ಯಾಗ ರೀ. ಮತ್ತು ಆದ್ಮ್ಯಾಗ ಟಿಫಿನ್ ರೆಡಿ ಮಾಡ್ಬೇಕು ರೀ. ಚಪಾತಿ ಎಲ್ಲ ಮಾಡಿದ್ದು ನಾನು ವೀಡಿಯೋ ಮಾಡ್ಕೊಂಡಿಲ್ಲ ರೀ ಫ್ರೆಂಡ್ಸ್, ಬರೀ ಪಲ್ಯ ರೆಸಿಪಿ ಅಷ್ಟೇ ಹೇಳೀನಿ ರೀ. ನೋಡಿರಿ, ಸಾಸ್ವೆ ಜೀರಿಗೆ ಹಾಕಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡೀನಿ ನೋಡಿರಿ. ಒಂದು ಸ್ವಲ್ಪ ಕೆಂಪಗೆ ಆಗಸ್ ತನಕ ನಾವು ಫ್ರೈ ಮಾಡ್ಕೋಬೇಕ್ರಿ ಇದಕ್ಕೆ. ಫ್ರೆಂಡ್ಸ್, ನಾನು ನೀವು ವೀಡಿಯೋ ಮಾಡ್ತಾ ಇದ್ದರಿಂದ ನನಗಷ್ಟು ಚೆನ್ನಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ ರೀ. ನಾನು ನೆಕ್ಸ್ಟ್ ಇಂಪ್ರೂವ್ ಮಾಡ್ಕೋತೀನಿ ರೀ. ಇವಾಗ ಒಂದು ಸ್ವಲ್ಪ ವೀಡಿಯೋ ಮಾಡ್ಲಕ್ಕೂ ಶಾರ್ಟ್ ಶಾರ್ಟ್ ಥೋ ಸ್ವಲ್ಪ ಸ್ವಲ್ಪ ವೀಡಿಯೋ ತಗೊಲತ್ತೀನಿ ರೀ ನಾನು. ಇನ್ನೂ ಗೊತ್ತಾಗ್ತಿಲ್ಲ ರೀ, ಫಸ್ಟ್ ಫಸ್ಟ್ ಟೈಮ್ ಇದ್ದ ಕಡಿಂದು. ನಾನು ಎಲ್ಲಿ ನೋಡಿಲ್ಲೂ ಕೂಡ ಫ್ರೆಂಡ್ಸ್, ಯಾವ ರೀತಿ ಮಾಡಬೇಕು ಅಂತ ಟೈಮೇ ಸಿಗ್ತಾಯಿಲ್ಲ ನನಗೆ ವಿಡಿಯೋ ಹೆಂಗೆ ಮಾಡಬೇಕು ಅಂತ. ಟೈಮ್ ಸಿಕ್ಕಾಗ ಸಿಕ್ಕಾಗ ಇಷ್ಟು ವಿಡಿಯೋ ಮಾಡ್ಕೊಲತ್ತೀನಿ ರೀ ಆಯಿತು. ಫುಲ್ ಡೇ ವಿಡಿಯೋ ಕೂಡ ಮಾಡೋಕ್ಕಾಗ್ತಿಲ್ಲ ರೀ ಫ್ರೆಂಡ್ಸ್ ಕೆಲಸದಾಗ ನಮ್ಗೆ. ನೋಡಿರಿ, ಸ್ವಲ್ಪ ಕೆಂಪಗಾಗ್ಲತ್ತದ ನೋಡಿರಿ. ಈಗ ಮುಂದಿನ ವ್ಲಾಗ್ಸ್ ಎಲ್ಲ ಫುಲ್ ಡೇ ವಿಡಿಯೋ ಎಲ್ಲ ಹಾಕ್ತೀನಿ ರೀ. ಬಟ್ ಲಂಚ್ ಬ್ರೇಕ್ ತನಕ ಅಷ್ಟೇ ನಾನು ವಿಡಿಯೋ ಮಾಡ್ಕೊಳತ್ತೀನಿ ರೀ. ಊಟ ಮಾಡುವಾಗ ಆಮೇಲೆ ಅದು ವಿಡಿಯೋ ಮಾಡಿ ಮಾಡ್ಲಿಕ್ಕೆ ಆಗ್ತಾನೆ ಇಲ್ಲ ರೀ ಫ್ರೆಂಡ್ಸ್. ಟೈಮ್ ನೆನಪು ಭೀ ಹಾರ್ತಾ ಇದೆ. ಇಲ್ಲಿ ನೋಡ್ರಿ, ನನ್ನ ಮಗಳು ಆಟ ಆಡ್ತಾಳೆ ನೋಡ್ರಿ ಅವ್ರ ಪಪ್ಪನ ಕೂಡ. ನೋಡ್ರಿ, ಅವ್ರ ಪಪ್ಪಾಗ ಮಲ್ಕೊನೆ ಬಿಡಲ್ರಿ, ಎಬ್ಬಿಸ್ತಾಳ್ರಿ ಜಲ್ದಿ. ನೋಡಿರಿ ಫ್ರೆಂಡ್ಸ್, ಅದು ಏನು ಕೆಂಪಗಾದ್ಮ್ಯಾಗ ನಾ ಹೆಸರು ಬೇಳೆ ನೆ ಬಟ್ಲಾಗ ನೆನ್ಕೊಂಡು ಇಟ್ಕೊಂಡಿದ್ರಿ ಒಂದು ಸ್ವಲ್ಪ ನೀರು ಹಾಕಿ ಈ ರೀತಿ ಎಲ್ಲ ಹಾಕೀನಿ ನೋಡಿರಿ. ಮತ್ತು ಖಾರೋಳ್ ಚಟ್ನಿ ಮತ್ತು ಶೇಂಗಾ ಚಟ್ನಿ ಕೂಡ ನಾನು ಹಾಕ್ಕೊಂಡೀನಿ ರೀ. ಈ ರೀತಿ ಫೋನ್ಯಾಗ ಹೆಸರು ಹೆಸರು ಬೇಳೆ ನೆನೆಸಿಟ್ಟಿರುವಂಥ ಹೆಸರು ಬೇಳೆ ಹಾಕಿ ಶೇಂಗಾದ ಕುಟ್ಟೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡೀನಿ ನೋಡಿರಿ. ಮಿಕ್ಸ್ ಆದ್ಮೇಲೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ಇದು ಬೇಯಕ್ಕೆ ಬಿಡ್ಬೇಕು ರೀ, ಉಮ್ಗಾಸ್ಬೇಕು ರೀ ಇದಕ್ಕೆ. ಯಾಕಂದ್ರೆ ನಾವು ಜಾಸ್ತಿ ನೀರು ಯೂಸ್ ಮಾಡಬಾರ್ದು ರೀ, ಇದ್ದಿಲ್ಲ ಅಂತಂದ್ರೆ ಅದು ಹಸಿ ಹಸಿ ಆಗಿಬಿಡ್ತದೆ ರೀ. ನಾವು ಉದುರು ಪಲ್ಯ ಮಾಡತ್ತಿದ್ದೀವಿ ಕಡೆಯಿಂದ ಒಂದು ಸ್ವಲ್ಪನೇ ನೀರು ಹಾಕ್ಬೇಕು ರೀ. ಮತ್ತು ಪ್ಲೇಟ್ ಮುಚ್ಬಿಟ್ಟು ಬಿಡ್ಬೇಕು ರೀ. ಚೆನ್ನಾಗಿ ಅದು ಉಮ್ಗ ಉಮ್ಗಾಸ್ತದೆ ರೀ, ಅದರೊಳಗೆ ಅದು ಕುದ್ಬಿಡ್ತದೆ ರೀ. ಒಂದು ಇದು ಪಲ್ಯ ಮಾಡೋಕ್ಕಿಂತ ಮೊದಲೇ ನಾನು ಬಟ್ಲಲ್ಲಿ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಬೇಳೆಯನ್ನು ನೆನೆಸಿಟ್ಟಿದ್ದೆ ರೀ. ಆ ಬೇಳೆಯನ್ನು ನಾನು ಇಲ್ಲಿ ಯೂಸ್ ಮಾಡೀನಿ ರೀ. ಒಂದು ಬಟ್ಟಲು ಬೇಳೆ ರೀ, ಹೆಸರು ಬೇಳೆಯನ್ನು.
ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿಬಿಟ್ಟು, ನಾನು ಇದ್ದಿಲ್ಲ ಅಂತೇಳಿ ಹಾಕಿಲ್ಲ ರೀ. ಮುಚ್ಚಿ ಪ್ಲೇಟ್ ಮುಚ್ಚಿ ಇಡ್ಬೇಕು ರೀ ಮುಗಸ್ಲಕ. ನೋಡ್ರಿ, ನನ್ನ ಮಗಳು ಆಟ ಆಡ್ಲತ್ತಾಳ ನೋಡ್ರಿ ಇಲ್ಲಿ.
ನಾನು ಇಲ್ಲೇ ವಿಡಿಯೋ ಎಂಡ್ ಮಾಡೀನಿ ರೀ ಫ್ರೆಂಡ್ಸ. ಹೆಂಗಾಯ್ತು ವಿಡಿಯೋ ಅಂತ ತಿಳಿಸ್ರಿ. ನೋಡಿರಿ, ಮಳೆ ಇದನ್ನು ಹೊಂಟದ ನೋಡ್ರಿ, ವೆದರ್ ಈ ರೀತಿ ಅದ ರೀ. ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಲೈಕ್ ಮಾಡಿರಿ ವಿಡಿಯೋವ. Thank you friends.